मोहम्मद हक के वली, अबू बकर उमर उस्मान अली, अबू बकर उमर उस्मान अली, अस्हाब मोहम्मद हक के वली, अबू बकर उमर उस्मान अली, यारान नबी में सबसे जली अबू बकर।
ವಿಶ್ವ ಪ್ರವಾದಿ ಲೋಕೈಕ ನೇತಾರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮ ಮಾಸದ ಪ್ರಯುಕ್ತ ಬೃಹತ್ ಸಂದೇಶ ಜಾಥವೊಂದು ತಮ್ಮ ದಾರಿ ಮೂಲಕ ಹಾದು ಬರುತ್ತಿದೆ. ವಿಶ್ವಾಸಿ ಬ್ರಹ್ಮಾಂಡಕ್ಕೆ ಸಂತಸ ಸಂಭ್ರಮ ಸಡಗರ ಹೂಮಲ ಸುರಿಸುತ್ತಾ ಪುಣ್ಯ ರಬಿ ಮಗದೊಮ್ಮೆ ಸಮಾಗತವಾಗಿರುವಾಗ ಮುಸ್ಲಿಂ ವಿಶ್ವ ಗರಿಗೆದರಿ ಮೈಕೊಡವಿ ಸರ್ವ ಸಿದ್ಧತೆಯ ರಣೋತ್ಸಾಹದಲ್ಲಿರುವಾಗ ಬದ್ರಿಯಾ ಜುಮಾ ಮಸ್ಜಿದ್ ಜಾರಿಗೆಬೈಲ್ ನಾಳ ಹಾಗೂ ಇದರ ಅಧೀನದಲ್ಲಿ ಕಾರ್ಯಾಚರಿಸುತ್ತಿರುವ ಹಿದಾಯತುಲ್ ಇಸ್ಲಾಂ ಸೆಕೆಂಡರಿ ಮದ್ರಸಾ ಜಾರಿಗೆಬೈಲ್ ನಾಳ ಇದರ ಜಂಟಿ ಆಶ್ರಯದಲ್ಲಿ ಬೃಹತ್ ಸಂದೇಶ ಜಾಥಾ ತಮ್ಮ ದಾರಿ ಮೂಲಕ ಮಂದ ಮಂದವಾಗಿ ಮುಂದೆ ಮುಂದೆ ಸಾಗಿ ಬರುವಾಗ ಆಶೀರ್ವದಿಸಿರಿ, ಅನುಮೋದಿಸಿರಿ. ಈ ಶುಭ ವೇಳೆಯ ಶುಭ ನಿಮಿಷದ ಶುಭ ಶುಭಾಶಯಗಳು ಸದಾ ಸದಾಶಯಗಳು ಈ ನಾಡಿನ ಸರ್ವ ಧರ್ಮ ಬಾಂಧವರಿಗೆಲ್ಲ.
الصلاة والسلام عليك يا رسول الله، الصلاة والسلام عليك يا حبيب الله.
ಕೋಟಿ ದಾಟಿದ ವಿಶ್ವ ಮುಸ್ಲಿಂ ಜನಕೋಟಿಯ ಹೃದಯ ಕೋಟೆಯ ಮೀಟಿದ ಅಂತರಾಳವ ನಾಟಿದ ಸರಿಸಾಟಿ ಇಲ್ಲದ ವಿರಾಟ್ ಸಾಮ್ರಾಜ್ಯದ ಸಾಮ್ರಾಟ್ ವಿಶ್ವ ಪ್ರವಾದಿ ಲೋಕೈಕ ನೇತಾರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮ ಮಾಸದ ಪ್ರಯುಕ್ತ ಬೃಹತ್ ಸಂದೇಶ ಜಾಥಾ ತಮ್ಮ ದಾರಿ ಮೂಲಕ ಮಂದ ಮಂದವಾಗಿ ಮುಂದೆ ಮುಂದೆ ಸಾಗಿ ಬರುವಾಗ ಈ ಶುಭ ವೇಳೆಯ ಶುಭ ನಿಮಿಷದ ಶುಭ ಶುಭಾಶಯಗಳು ಸದಾ ಸದಾಶಯಗಳು ಈ ನಾಡಿನ ಸರ್ವ ಧರ್ಮ ಬಾಂಧವರಿಗೆಲ್ಲ. ಮೊಹಮ್ಮದ ಜಗತ್ತು ಅದುವರೆಗೂ ಕೇಳಿರದ ಹೆಸರು, ಜಗತ್ತು ಅದುವರೆಗೂ ಕಂಡಿರದ ವ್ಯಕ್ತಿತ್ವ. ಜನ್ಮನಾಡು ಮಕ್ಕಾಗೆ ಸೀಮಿತವಾಗದೆ ಜಗದಗಲ ಮನುಷ್ಯತ್ವದ ಸುಜ್ಞಾನದ ಪ್ರಭೆ ಬೀರಿದ ಮಹಾನ್ ನೇತಾರ. ಬರೀ ಮುಸ್ಲಿಮರಷ್ಟೇ ಅಲ್ಲ, ಮುಸ್ಲಿಮೇತರ ಮೇಧಾವಿಗಳು ಮೂಕಸ್ಮಿತರಾಗಿ ಮನಸ್ಸಾರೆ ಹೊಗಳಿದ ಮಹನೀಯ ವ್ಯಕ್ತಿತ್ವ. ಪುರುಷಾತಿ ಪೂರ್ಣ ದೈವಮೋ, ನರದಿವ್ಯಾಗೃತಿ ಪೂರ್ಣ ಧರ್ಮಮೋ, ಪರಮೇಶ್ವರ ಪವಿತ್ರ ಪುತ್ರನೋ, ಕಾರುಣ್ಯವಾನ್ ನಬಿ ಮುತ್ತು ರತ್ನಮೋ. ಹೀಗೆ ಮೊಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರನ್ನು ಕೊಂಡಾಡಿದ್ದು ಕೇರಳದ ಮಣ್ಣಿನಲ್ಲಿ ಸಾಮಾಜಿಕ ವೈಚಾರಿಕ ಕ್ರಾಂತಿಯನ್ನು ಸೃಷ್ಟಿಸಿದ ಶ್ರೀ ನಾರಾಯಣ ಗುರು. ಭವಿಷ್ಯ ಪುರಾಣದಲ್ಲೂ ಆ ಉದಾತ್ತ ವ್ಯಕ್ತಿತ್ವದ ಕುರಿತು ಸ್ಪಷ್ಟ ಕವಿ. ಏತಸ್ಮಿಂದರೆ ಮ್ಲೇಚ್ಛ ಆಚಾರ್ಯನ ಮಹಾಮದ ಇತಿಖ್ಯಾತ ಶಿಷ್ಯ ಸಖಾ ಸಮನ್ವಿತ ಭವಿಷ್ಯ ಪುರಾಣದಲ್ಲೂ ಉಲ್ಲೇಖಿಸಿದ ಮುದ್ದು ನಬಿ. ಅಮೆರಿಕದ ಖ್ಯಾತ ಚಿಂತಕ ಲೇಖಕ ಮೈಕಲ್ ಹೆಚ್ ಹಾರ್ಟ್ ಲೋಕ ಚರಿತ್ರೆಯಲ್ಲೇ ನೂರು ಅತ್ಯುನ್ನತ ಪ್ರಭಾವಶಾಲಿ ವ್ಯಕ್ತಿಗಳ ಕುರಿತು ಬರೆದ The Hundred a Ranking of the Most Influential Persons in History ಎಂಬ ತನ್ನ ಪ್ರಸಿದ್ಧ ಕೃತಿಯಲ್ಲಿ ಪ್ರಥಮ ಸ್ಥಾನ ನೀಡಿದ್ದು ಇದೇ ಮೊಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಿಗಾಗಿದೆ. ಸ್ವಂತ ಜೀಸಸ್ ಅನುಯಾಯಿಯಾದರೂ ಮೈಕಲ್ ಹಾರ್ಟ್ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಿಗೆ ಪ್ರಥಮ ಸ್ಥಾನ ಕಲ್ಪಿಸಲು ಕಾರಣವಾದ ಪ್ರೇರಣೆ ಏನು? ಹೌದು, ಮೊಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬದುಕು ಹಾಗಿತ್ತು. ಹುಡುಕಿದರೂ ಹುಳುಕು ಸಿಗದ ಹಣಿ ಕೆಡುಕಿನೊಂದಿಗೆ ತುಳುಕಿಲ್ಲದ ಸದ್ಗುಣ ಸಂಪನ್ನತೆಯ ಸುಂದರ ಬದುಕು ಅದು ನಮ್ಮ ನಬಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮ ಮಾಸದ ಪ್ರಯುಕ್ತ ಬೃಹತ್ ಸಂದೇಶ ಜಾಥವೊಂದು ತಮ್ಮ ದಾರಿ ಮೂಲಕ ಹಾದು ಬರುತ್ತಿದೆ. ವಿಶ್ವಾಸಿ ಬ್ರಹ್ಮಾಂಡಕ್ಕೆ ಸಂತಸ ಸಂಭ್ರಮ ಸಡಗರ ಹೂಮಲ ಸುರಿಸುತ್ತಾ ಪುಣ್ಯ ರಬಿ ಮಗದೊಮ್ಮೆ ಸಮಾಗತವಾಗಿರುವಾಗ ಮುಸ್ಲಿಂ ವಿಶ್ವ ಗರಿಗೆದರಿ ಮೈಕೊಡಬಿ ಸರ್ವ ಸಿದ್ಧತೆಯ ರಣೋತ್ಸಾಹದಲ್ಲಿರುವಾಗ ಬದ್ರಿಯಾ ಜುಮಾ ಮಸ್ಜಿದ್ ಜಾರಿಗೆಬೈಲ್ ನಾಳ ಹಾಗೂ ಇದರ ಅಧೀನದಲ್ಲಿ ಕಾರ್ಯಾಚರಿಸುತ್ತಿರುವ ಹಿದಾಯತುಲ್ ಇಸ್ಲಾಂ ಸೆಕೆಂಡರಿ ಮದ್ರಸಾ ಜಾರಿಗೆಬೈಲ್ ನಾಳ ಇದರ ಜಂಟಿ ಆಶ್ರಯದಲ್ಲಿ ಬೃಹತ್ ಸಂದೇಶ ಜಾಥಾ ತಮ್ಮ ದಾರಿ ಮೂಲಕ ಮಂದ ಮಂದವಾಗಿ ಮುಂದೆ ಮುಂದೆ ಸಾಗಿ ಬರುವಾಗ ಆಶೀರ್ವದಿಸಿರಿ, ಅನುಮೋದಿಸಿರಿ. ಈ ಶುಭ ವೇಳೆಯ ಶುಭ ನಿಮಿಷದ ಶುಭ ಶುಭಾಶಯಗಳು ಸದಾ ಸದಾಶಯಗಳು ಈ ನಾಡಿನ ಸರ್ವ ಧರ್ಮ ಬಾಂಧವರಿಗೆಲ್ಲ.
ഗീതം ഒത്തുപാടി ഇശൽ ബെയ്ത്തൊന്നായി.